ಅದಕ್ಕೆ ನಿಮ್ಗೆ ಜವಾಬ್ದಾರಿ ಹಾಕಿ ನಿಮ್ಗೆಲ್ಲ ವಿಚಾರ ತಿಳಿಸಿ 24 ಅನ್ನೋದು ಕಾಯಮಾಗಿದೆ. ಆದ್ರೆ ಒಂದು ಮಾತ್ರ ಇಟ್ಕೊಳ್ಳಿ, ಏನಾದ್ರೂ ಮಳೆ ಗಿಳೆ ಏನಾದ್ರೂ ಜಾಸ್ತಿ ಬರೋ ಪರಿಸ್ಥಿತಿ ಆದ್ರೆ 4 ದಿವಸಕ್ಕೆ ಮುಂಚೆ ನಿಮ್ಗೆ ಮೆಸೇಜ್ ಕೊಡ್ತೀವಿ.
ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಗಣ್ಯರೇ, ನಮ್ಮ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಎಲ್ಲ ಅಕ್ಕ ತಂಗಿಯರೇ, ಪತ್ರಿಕಾ ಮಿತ್ರರೇ, ಇವತ್ತು ಕಾರ್ಯಕ್ರಮದ ಮೂಲ ಉದ್ದೇಶ 24ನೇ ತಾರೀಕು ಭಾನುವಾರರಂದು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಇವತ್ತು 4 ಪಂಚಾಯತ್ಗಳಿಂದ ಮಾಡಿದ್ದೀವಿ. ಈಗ ಎಲ್ಲ 4 ಪಂಚಾಯತ್ಗಳಲ್ಲಿ ಎಲ್ಲ ಹಳ್ಳಿ ಹಳ್ಳಿಯಿಂದ ನನ್ನ ಅಕ್ಕ ತಂಗಿಯರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಆಗಮಿಸಿದ್ರ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಲು ಬಯಸ್ತೀನಿ. ಈಗ ಅಕ್ಕ ತಂಗಿಯರನ್ನ ಯಾಕೆ ಕರೆಸಿದ್ದೀವಿ ಅಂತ ಈಗ ನಿಮ್ಗೆ ಅಂದ್ರೆ ಒಂದು ಯಾವುದೇ ಕಾರ್ಯಕ್ರಮ ಮಾಡುವಾಗ ಅದರ ರೂಪುರೇಷೆಗಳನ್ನ ಹೇಳಕ್ಕೆ ನಿಮಗೆ ಇಲ್ಲಿ ಕರೆಸಿದ್ವಿ. ಲಾಸ್ಟ್ ತಿಂಗಳು 20ನೇ ತಾರೀಕು ನಾನು ಒಂದು ಉದ್ಯೋಗ ಮೇಳವನ್ನು ಫುಲ್ಚಂದ್ ಚೌಡ್ರಿಯಲ್ಲಿ ಏರ್ಪಡಿಸಿದ್ವು. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ನನಗೆ ಸಪೋರ್ಟ್ ಕೊಟ್ಟು ಯಶಸ್ವಿಯಾಗಿ ಕಾರಣರಾದಂತಹ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ನಿಮ್ಮ ಮಕ್ಕಳಲ್ಲಿ ಯಾರಿಗಾದ್ರೂ ಜಾಬ್ ಸಿಗದೇ ಇದ್ರೆ ಅಂತವರು ನಮ್ಮ ಕಾಂಗ್ರೆಸ್ ಪಕ್ಷದ ಭವನ ಇದೆ, ಬಾಲಾಜಿ ಭವನ ಹತ್ರ, ಅಲ್ಲಿ ನೀವು ಅರ್ಜಿಯನ್ನು ಕೊಡ್ಬೋದು. ಯಾರಿಗಾದ್ರೂ ಉದ್ಯೋಗ ಅವಕಾಶಗಳು ಬೇಕಾದ್ರೆ ನಾವು ಸಾಧ್ಯವಾದಷ್ಟು ಪ್ರಯತ್ನ ಪಡ್ತೀವಿ. ಈ ಕಾರ್ಯಕ್ರಮಕ್ಕೆ ಮಂಜಣ್ಣವರು, ನಮ್ಮ ಕೋಲಾರ ಶಾಸಕರಾದಂತ ಮಂಜಣ್ಣವರು ಮತ್ತು ನಮ್ಮ ಜಿಲ್ಲಾ ಮಂತ್ರಿಯಾದಂತ ಸುರೇಶನ್ ಅವರು ಕೂಡ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮ ಮಾಡಬೇಕಂತ ನಾವು 6 ತಿಂಗಳ ಹಿಂದೆನೆ ನಿರ್ಧಾರ ಮಾಡ್ತೀವಿ. ನಮ್ಮ ನೀಲಕಂಠನವರು ಬದುಕಿದ್ದಾಗ.
ಈ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡಬೇಕು ಅಂತ ಒಂದು ರೂಪುರೇಷವನ್ನು ಸಿದ್ಧಪಡಿಸಿದ್ರು. ನಾನು 5 ಹೆಸರುಗಳನ್ನು ಪ್ರಪೋಸಲ್ ಮಾಡ್ತೀನಿ, ಈ ಕಾರ್ಯಕ್ರಮಕ್ಕೆ ಏನ್ ಹೆಸರು ಇಡಬೇಕು ಅಂತ. ಆ 5 ಹೆಸರಲ್ಲಿ ಸೆಲೆಕ್ಷನ್ ಮಾಡಿದ್ದು ದೀರ್ಘ ಸುಮಂಗಲಿ ಭವ ಅಂತ ನಮ್ಮ ನೀಲಕಂಠನವರು. ಅವರು ಇಲ್ಲದೆ ಇದ್ದು ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ನಷ್ಟ ಆಗಿದೆ. ಅವರು ನಿಧನರಾಗಿದ್ದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮುಂದೂಡಿಕೊಂಡು ಬಂದು, ಇಲ್ಲ ಅಂದ್ರೆ ಈಗಾಗಲೇ ನಾವು ಯಾವಾಗಲೂ ಮಾಡಬೇಕಾಗಿತ್ತು. ಈಗ ನಾನು ನೋಡ್ತಾ ಇದ್ದೀನಿ, ನಿಮ್ಮ ಮುಖ ಎಲ್ಲ ನೋಡ್ತಾ ಇದ್ದೀನಿ, ಎಲ್ಲರೂ ಬುದ್ಧಿವಂತರಿದ್ದೀರಾ. ಮುಂದಿನ ದಿನಗಳಲ್ಲಿ ನೀವು ಕೂಡ ಸುಮಾರು ಜನ ಪಕ್ಷದ ಕಾರ್ಯಕ್ರಮಗಳಲ್ಲಿ ಸಂಘಟನೆಯಲ್ಲಿ ಪಾಲ್ಗೊಳ್ಳಕ್ಕೆ ತುಂಬಾ ಜನ ಮಾಡ್ಬೋದು. ಯಾಕಂದ್ರೆ ಎಲ್ಲ ನಾಲೆಡ್ಜ್ ಇರುವಂತ, ಎಲ್ಲ ಲೀಡರ್ಶಿಪ್ ಕ್ವಾಲಿಟಿ ಇರುವಂತ ಎಲ್ಲರೂ ಹೆಣ್ಮಕ್ಳಿದ್ದೀರಾ. ಈ ಭಾಗದಿಂದ ನಮ್ಮ ಕಾರ್ಯಕ್ರಮಕ್ಕೆ ಸ್ವಲ್ಪ ಜನ ಮಾಡ್ತಾರೆ. ಅದರಲ್ಲಿ ನಮ್ಮ ಪದ್ಮಕ್ಕ, ಶಶಿಕಲಾ, ಇನ್ನೂ ಕೆಲವರು ಬರ್ತಾ ಇದ್ದಾರೆ. ನೀವು ಕೂಡ ಸರಿ ಪಕ್ಷದ ಕಾರ್ಯಕ್ರಮಗಳಿಗೆ ಆಸಕ್ತಿ ಇರೋರು ಮುಂದಿನ ದಿನಗಳಲ್ಲಿ ಸ್ವಲ್ಪ ಇನ್ವಾಲ್ವ್ಮೆಂಟ್ ಜಾಸ್ತಿ ಇದ್ದು ಎಲ್ಲ ಪಕ್ಷದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡ್ರೆ ಒಳ್ಳೇದನ್ಸುತ್ತೆ. ಯಾಕಂದ್ರೆ ಎಲ್ಲ ನೋಡ್ತಾ ಇದ್ರೆ ಎಲ್ಲ ಬುದ್ಧಿವಂತರಿದ್ರ. ಹಾಗೆ ಈ ಕಾರ್ಯಕ್ರಮ ರೂಪುರೇಷೆ ಬಗ್ಗೆ ನಾನು ಸ್ವಲ್ಪ ಹೇಳ್ತೀನಿ, ಮಿಕ್ಕಿದ್ದನ್ನ ನಮ್ಮ ಆವಾಗಲೇ ಈ ಅಕ್ಕ ಅವರು ಒಂದ್ ಮಾತು ಹೇಳಿದ್ರು, ನಾವು ಈ ಮುಳಬಾಗಲ ತಾಲೂಕು ಆಂಧ್ರದಲ್ಲಿದೆ, ನಿರುದ್ಯೋಗ ಸಮಸ್ಯೆ ಎಷ್ಟಿದೆ ಅಂತ ನನಗೆ ಕಳೆದ 20ನೇ ತಾರೀಕು ಉದ್ಯೋಗ ಮೇಳದಲ್ಲಿ ನಿರುದ್ಯೋಗ ಸಮಸ್ಯೆ ಬಗ್ಗೆ ನಮಗೆ ಕಣ್ಣಿಂದ ನೋಡಿದೀವಿ. ಎಷ್ಟು ನಿರುದ್ಯೋಗ ಸಮಸ್ಯೆ ಇದೆ, ಹೆಣ್ಣು ಮಕ್ಕಳಿಗೆ ಉದ್ಯೋಗ ಇಲ್ಲದೆ ಎಷ್ಟು ಜನ ಇದ್ದಾರೆ ಅನ್ನೋದು ನಮ್ಗೆ ಗೊತ್ತಿದೆ. ಇದು 20ನೇ ತಾರೀಕು ಆದ ಮೇಲೆ ನಾನು ಇಲ್ಲಿ MLA ಇಲ್ಲ, ಅದರಿಂದ ನಾನೇನ್ ಮಾಡಿದೆ, ನಮ್ಮ ಕೊತ್ತೂರು ಮಂಜನ ಜೊತೆ ಮಾತುಕತೆ ಮಾಡಿದೆ. ಮುಳಬಾಗಲಲ್ಲಿ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಇದೆ, ಅದರಲ್ಲಿ ಹೆಣ್ಣು ಮಕ್ಕಳಿಗೆ ತುಂಬಾ ಕಂಪನಿಗಳ ಅವಶ್ಯಕತೆ ಇದೆ ಅಂತ 20ನೇ ತಾರೀಕು ಆದ್ಮೇಲೆ ನಾನು ಒಬ್ಬನೇ ಹೋಗಿ ಅವ್ರ ಹತ್ರ ಮಾತುಕತೆ ಮಾಡ್ತೀನಿ. ನಾನು ಸರ್ಕಾರಕ್ಕೆ ಗಮನಕ್ಕೆ ತರ್ತೀನಿ. ದೇವಾಲಯ ಸಮುದ್ರದ ಬಳಿ 1400ರಿಂದ 1500 ಎಕರೆಯನ್ನ ಭೂಸ್ವಾಧೀನಪಡಿಸಿ ಅಲ್ಲಿ ಕಂಪನಿಗಳನ್ನು ತರುವ ಪ್ರಯತ್ನ ಪಡ್ತೀನಿ ಅಂತ ಕೂಡ ನನಗೆ ನನ್ನ ಹತ್ರ ಮಾತ್ರ ಆಶ್ವಾಸನೆ ಕೊಟ್ಟಿದ್ದಾರೆ. ಅದ ಮುಂದುವರೆದ ಭಾಗವಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಕೊತ್ತೂರು ಮಂಜಣ್ಣ ಮತ್ತು ಜಿಲ್ಲಾ ಮಂತ್ರಿಗಳು ಆಗಮಿಸಿರ್ತಾರೆ. ಆ ದಿನ ನಮ್ಮ ಪಕ್ಷದ ಪರವಾಗಿ ಅವರ ಗಮನಕ್ಕೆ ಮತ್ತು ಸರ್ಕಾರದ ಗಮನಕ್ಕೆ ತರಕ್ಕೆ ಪ್ರಯತ್ನ ಪಡ್ತೀವಿ. ಈ ವಿಷಯ ಕಾರ್ಖಾನೆಗಳನ್ನು ಮತ್ತು ಕಂಪನಿಗಳನ್ನು ಓಪನ್ ಮಾಡಲಿಕ್ಕೆ ಅವರ ಗಮನಕ್ಕೆ ನಾವು ಎಲ್ಲರೂ ಸೇರಿ ಪ್ರಯತ್ನ ಪಡೋಣ, ಪ್ರಯತ್ನ ಮಾಡ್ತೀವಿ. ಇದೇ ರೀತಿ ಇವತ್ತು ನಿಮ್ಮನ್ನ ಇಲ್ಲಿ ಕರೆದಿರುವ ಒಂದು ಉದ್ದೇಶ, ಸುಮಾರು ಈಗ ಇಲ್ಲಿ 6,000ರಿಂದ 7,000 ಅಕ್ಕ ತಂಗಿಯರು ಬರುವ ನಿರೀಕ್ಷೆ ಇದೆ. 6ರಿಂದ 7,000 ಅಕ್ಕ ತಂಗಿಯರು ಬಂದಾಗ ನೂಕು ನೂಕುಲು ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಸರ್ವಜ್ಞ ಗೌಡರನ್ನ ನೇಮಿಸಿದ್ವಿ. ಯಾವ ತರ ಮಾಡಬೇಕು ಇಲ್ಲಿ, ಆಮೇಲೆ ಇಲ್ಲಿ ಸುತ್ತಮುತ್ತ ನಗರ ಪಂಚಾಯಿತಿಯಿಂದ ಯಾವ ರೀತಿ ಸಪೋರ್ಟ್ ತಗೋಬೇಕು ಲೀಡರ್ದು, ಅವ್ರ ಜೊತೆಯಲ್ಲಿ ಯಾವ ತರ ಮಾತುಕತೆ ಮಾಡಿ ಯಾವ ತರ ಪೆಂಡಲ್ ಹಾಕಬೇಕು, ಯಾವ ತರ ಹೆಣ್ಮಕ್ಳನ್ನ ಕೂಡಿಸ್ಬೇಕು, ಯಾವ ರೀತಿ ಮಾಡಬೇಕಂತ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ನಿಮ್ಮಲ್ಲಿ ಕೆಲವರು ಆ ಜವಾಬ್ದಾರಿಯನ್ನು ವಹಿಸ್ಕೋಬೇಕಾಗತ್ತೆ. ಯಾವ ರೀತಿ ಅಂದ್ರೆ ಒಂದು 500 500 ಜನ ಇಲ್ಲ 400 400 ಜನ ಕಂಪಾರ್ಟ್ಮೆಂಟ್ ಮಾಡ್ತಾರೆ. ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಕೊಡ್ಬೇಕನ್ನ ಮುಂದಿನ ಕಾರ್ಯಕ್ರಮದ ಬಗ್ಗೆ ನಮ್ಮ ಸರ್ವಜ್ಞ ಅವರು ವಿವರಿಸ್ತಾರೆ. ಮುಂದಿನ ದಿನಗಳಲ್ಲಿ ಕೂಡ ಈ ಕಾರ್ಯಕ್ರಮ ಇಲ್ಲಿಗೆ ನಿಲ್ಲಲ್ಲ. ಈ ಕಾರ್ಯಕ್ರಮ ಗಟ್ಟಿಗೋಡಿ ವೆಂಕಟರಮಣ ಸ್ವಾಮಿ ಟೆಂಪಲ್ ನಲ್ಲಿ ಪ್ರಾರಂಭ ಮಾಡಿದ್ದೀವಿ. ಪ್ರತಿಯೊಂದು ಪಂಚಾಯತ್ಗೂ ಎಲ್ಲ ಹೋಗಿ ಈ ಕಾರ್ಯಕ್ರಮವನ್ನು ತಲುಪಿಸ್ತೀವಿ. ಪ್ರತಿಯೊಂದು ಹೆಣ್ಣು ಮಗಳಿಗೂ ಕೂಡ ಈ ಕಾರ್ಯಕ್ರಮ ತಲುಪಬೇಕಂತ ನಾವು ನಿರೀಕ್ಷೆ ಮಾಡಿದೀವಿ. ಇನ್ನ 70%, 80% ಮಾತ್ರ ಬರ್ಬೋದು, ಕೆಲವರು ಬರದೇ ಇರ್ತಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಮನೆ ಮನೆಗೂ ನಮ್ಮ ಧರ್ಮಪತ್ನಿಯ ಜೊತೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಮಾಡಬೇಕಂತ ಹೇಳ್ಬಿಟ್ಟು ಚಿಂತನೆ ಮಾಡಿದ್ದೀವಿ. ಇನ್ನು ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಸಪೋರ್ಟ್ ಬೇಕು, ನಮ್ಮ ಎಲ್ಲ ಮುಖಂಡರ ಸಪೋರ್ಟ್ ಬೇಕು. ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಹೆಣ್ಣು ಮಕ್ಕಳ ಜೊತೆಗೆ ನಮ್ಮ ಎಲ್ಲ ಲೀಡರ್ಗಳು ಸಪೋರ್ಟ್ ಮಾಡಿ ಎಲ್ಲ ನಿಂತು ಅವ್ರಿಗೂ ನೀವು ಕೈ ಜೋಡಿಸ್ಬೇಕಂತ ಕೇಳುತ್ತಾ ಈ ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.